ಶಾಸಕರು ನನ್ನ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ ನಮ್ಮ ಪಕ್ಷದ ಸಭೆಯಲ್ಲಿ ಈ ಕಾಪು ಕ್ಷೇತ್ರ ಶಾಸಕರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಿರ್ಲಕ್ಷ್ಯ ಆಗ್ತಾ ಇದೆ ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡಿದ್ದೆ ಅದರ ಮೇಲೆ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿ ಮಾಡಿ ವಿಜಯಕುಮಾರ್ ನಿಮಿಷ ಆ ಪತ್ರಿಕಾಗೋಷ್ಠಿ ಆದ ಕೂಡ ನನಗೆ ಫೋನ್ ಮಾಡಿದರು ಅವರು ನಾವು ನಿಮ್ಮ ಮೇಲೆ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ನಾವೊಂದು ಕೆಸರ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ಬರಬೇಕು ಅಂತೇಳಿ ಶಾಸಕರ ಮೇಲೆ ವೈಯಕ್ತಿಕವಾಗಿ ನಮ್ಗೆ ಯಾವುದೇ ರೀತಿಯ ದ್ವೇಷದ ಮನೋಭಾವ ಇಲ್ಲ ಅವರು ನಮ್ಮ ಪಕ್ಷದಲ್ಲೇ ಇದ್ದವರು ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನನಗೆ ಇವತ್ತು ಇಲ್ಲಿ ಅಭ್ಯರ್ಥಿ ಆಗುವಂಥ ಸಂದರ್ಭದಲ್ಲಿ ಅವರು ಇರ್ಲಿಲ್ಲ ಊರಲ್ಲಿ ನಾನು ಅವರ ಮನೆಗೆ ಹೋಗಿ ಅವರ ತಾಯಿಯ ಆಶೀರ್ವಾದವನ್ನು ತೆಗೊಂಡಿದ್ದೇನೆ ತಪ್ಪಿದರೆ ಕೂಡ ನಾನು ಅವರನ್ನ ಸಂಪರ್ಕ ಮಾಡಿ ಇವತ್ತು ಕೆಲವು ಸಲ ಅವಕಾಶಗಳು ರಾಜಕೀಯದಲ್ಲಿ ಅವಕಾಶಗಳು ತಪ್ಪದೆ ಅಷ್ಟೊಂದು ಇವತ್ತು ಸೀರಿಯಸ್ ಆಗಿ ತೆಕೊಳ್ಳಿ ಕೂಡುದು ಕೂಡ ನಾನು ಮಾತಾಡಿದ್ದೆ ವೈಯಕ್ತಿಕವಾಗಿ ಯಾವುದೇ ರೀತಿಯ ಅಂತ ದ್ವೇಷದ ಮನೋಭಾವ ಕ್ಷೇತ್ರದ ಬಗ್ಗೆ ನಿರ್ಲಕ್ಷ್ಯ ಆಗುವಂಥ ಸಮಯದಲ್ಲಿ ಕೆಲವು ವಿಚಾರಗಳನ್ನು ಮುಂದಿಟ್ಟುಕೊಂಡು ನನ್ನ ರಾಜೀನಾಮೆ ಕೇಳಿದಂಥ ಸಮಯದಲ್ಲಿ ವಿಚಾರಗಳನ್ನು ಮುಂದಿಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೆ ಹುಡುಪಿಯಲ್ಲಿ ಮಾಡಿದ್ದೆ ಮೊನ್ನೆ ನನಗೆ ಇವತ್ತು ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ ನನಗೆ ರಾಜಕೀಯ ಗಂಜಿ ಕೇಂದ್ರವಲ್ಲ ಬೇರೆ ಬೇರೆ ಉದ್ಯಮ ವ್ಯವಹಾರಗಳಿವೆ ಸೊರಕೆಯವರಿಗೆ ರಾಜಕಾರಣ ಬಿಟ್ಟರೆ ಬೇರೇನು ವ್ಯವಹಾರ ಇದೆ ಅವರು ಇಷ್ಟೊಂದು ಆಸ್ತಿ ಇಲ್ಲಿಂದ ಸಂಪಾದಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ ನಾನು ನಮ್ಮ ಕುಟುಂಬ ಭೂಮಾಲಕರ ಕುಟುಂಬ ಭೂ ಬಸೂದೆ ಕಾನೂನು ಸಂದರ್ಭದಲ್ಲಿ ಆ ಎಲ್ಲ ಆದರೆ ನಾನು ಇದರ ವಿದ್ಯಾರ್ಥಿ ಜೀವನದಲ್ಲಿ ಇಂದಿರಾ ಗಾಂಧಿಯವರು ತಂದಂತ ದೇವರಾಜ್ ಅರಸರವರು ತಂದಂತ ಕಾನೂನನ್ನು ಒಪ್ಪಿಕೊಂಡು ಭೂ ಮಂಡಳಿಯ ಸದಸ್ಯರಾಗಿ ಕೆಲಸ ಮಾಡಿದ್ದೀನಿ ನಾನೇ ಹೆಚ್ಚಿನ ವಿಷಯ ಗೇಡಿದಾರಿಗೆ ಆಧಾರ ಆಗುವಂತ ರೀತಿಯ ಕೆಲಸ ಕಾರಣ ಅವಕಾಶ ನನಗೆ ಕೂಡ ಭೂಮಿ ಮಂಜೂರಾತಿ ಅವಕಾಶ ಸಿಕ್ತು ಅದೇ ರೀತಿಯಲ್ಲಿ ವ್ಯವಹಾರಕ್ಕೋಸ್ಕರ ಯಾವ ನನ್ನ ನಾಟಕ ಇದನ್ನು ಬಳಕೆ ಮಾಡಿಲ್ಲ ನಾನು ನತ್ರ ಶಾಸಕನಾದೆ ನಂತರ ಪುನಃ ಭೂಮಿ ಕೊಡುವಂಥ ಅವಕಾಶ ಸಿಕ್ತು ಅಕ್ರಮದಲ್ಲಿ ಕೂಡ ಇಪ್ಪತ್ತೆರಡು ಸಾವಿರ ಜನರಿಗೆ ಮಂಜೂರಾತಿ ಮಾಡಿದ್ದೆ ಒಂದೊಂದು ಲಕ್ಷ ಎಕರೆ ಕೂಗಿ ಅವಕಾಶ ಸಿಕ್ತು ಅಭಿವೃದ್ಧಿ ಕೆಲಸ ಕಾರ್ಯ ಅಂತ ಹೇಳಿದ್ರೆ ಮೊದಲಿಂದ ಕೂಡ ರಾಜಕೀಯ ಅಂತ ಹೇಳಿದ್ರೆ ಜನಸೇನೆ ಅನ್ನೋದನ್ನು ಮುಂದಿಟ್ಕೊಂಡು ಯಾರೇ ಬರಲಿ ಅದು ಆ ಪಕ್ಷ ಈ ಪಕ್ಷ ಅನ್ನುವಂಥ ರೀತಿಯಲ್ಲಿ ನೋಡಿದೆ ನಿರಂತರವಾಗಿ ಕೆಲಸ ಕಾರ್ಯ ಮಾಡಿಕೊಂಡು ಬಂದಿದೆ ಉಡುಪಿಯಲ್ಲಿ ಕೂಡ ಲೋಕಸಭಾ ಸದಸ್ಯರಾಗುವಂತೆ ಅವಕಾಶ ಸಿಕ್ತು ಕೆಲವೊಂದು ಜ್ವಾಲಂತ ಸಮಸ್ಯೆಗಳಿತ್ತು ಇವತ್ತು ವಾರಾಹಿಯಲ್ಲಿ ವಾರಾಹಿಗೆ ಇವತ್ತು ಅರಣ್ಯ ಇಲಾಖೆಯ ಒಪ್ಪಿಗೆ ಸಿಗದೆ ಎಚ್ಚರಿಸ ಸಹ ವಾರಾಯಿ ಯೋಜನೆ ಮುಂದೆಮಂಕ್ವಾಗೇ ಇರಲಿಲ್ಲ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ಸಿಯಲ್ಲೇ ಪ್ರಸ್ತಾಪ ಕಳಿಸಿದ್ರೂ ಕೂಡ ಅದಕ್ಕೆ ಒಪ್ಪಿಗೆ ಸಿಕ್ಕಿಲ್ಲ ಆಯ್ತು लोकसभा सदस्यರ ಆಗೋ ಉದ್ದದಲ್ಲಿ ಎನ್ಕೆ ಫಾಟಿಲ್ ಅವರು ತಿರಾವ್ ಶುಚರಿದ್ರು ಹೇಳಿದ್ರು ಅರಣ್ಯ ಒಪ್ಪಿಗೆ ಕೊಡ್ substitution ಕೆಲಸ ದುಡ್ಡು ಕೊಡ್ಸು ತಮ್ಮ ಕೆಲಸ ಅಂತ ಸೆಂಟ್ರಲ್ കമ്മിಟಿ ಕಣ್ಣೆ ಬದ್ದು ಇವತ್ತು 240 ಹೆಕ್ಟಾರ್ ಜಾಗಕ್ಕೆ ಅನುಮತಿ ಕೊಡಬೇಕು ಅನ್ನುವ ಸಂದದಲ್ಲಿದೆ ಇವತ್ತು ಅಲ್ಲಿಗೆ ಇಲ್ಲಿ ಬರುವಾಗ ಸೆಂಟ್ರಲ್ കമ്മിಟಿಯವರು ಬರಲಿಕ್ಕೆ ಸಾಧ್ಯನೇ ಇಲ್ಲ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವರು ಬಿಸಿ ಇದ್ದರು ಹೋಗಿ ಕೆಲಸ ಎಲ್ಲ ತೋರಿಸಿದ ನಂತರ ಅವರನ್ನು ಕರ್ಕೊಂಡು ಆ ಟೀಮ್ ಅಲ್ಲಿ ಕರ್ಕೊಂಡು ಬಂದು ಇವತ್ತು ಉಡುಪಿ ಶ್ರೀಕೃಷ್ಣನ ಸನ್ನಿ ಕರ್ಕೊಂಡು ಹೋಗಿ ಆಗ ಪರ್ಯಾಯ ಸ್ವಾಮಿಗಳು ಪೈದೆ ಅವ್ರ ಮಠ ಸ್ವಾಮಿಗಳಿದ್ರು ಇದ್ರು ಅವ್ರ ಹೇಳಿದೆ ಇದು ಕುಡಿಯುವ ನೀರಿಗೋಸ್ಕರ ತಾವು ಹೇಳಬೇಕು ಅಂತೇಳಿ ಅವ್ರು ಹೇಳಿದ್ರು ಅವರಿಗೆ ಟೀಮ್ನವರಿಗೆ ಪೀದೆ ಕೇಳಿ ಅಗ್ರಿಕಲ್ಚರ್ ಕೇಳಿ ಕನ್ಸಂಟೇನಾ ಹೇಳಿದ್ರು ಹೆಚ್ಚಿನ ನಿಮಿಷ ನೂರ ನಲವತ್ತು ಹೆಕ್ಟರ್ಗೆ ಅವಕಾಶ ಸಿಕ್ತು ಯಾವ ಉದ್ದೇಶಕ್ಕೋಸ್ಕರ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ವಾರಾಹಿ ಯೋಜನೆ ರಚನೆ ಆಗ್ಬೇಕಾ ಅದಕ್ಕೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಇಷ್ಟ ಸಮಸ್ಯೆ ಬಗೆಹರಿಸುವಂತ ಕೆಲಸ ಕಾರ್ಯ ಆಯಿತು ನೀರು ಬಿಡುವಂಥದ್ದು ಕೂಡ ನಾನು ಸಚಿವನಾಗಿದ್ದೆ ಅಸಮ್ದಲ್ಲಿ ನೀರು ಬಿಡುವಂಥ ರೈತರಿಗೆ ನೀರು ಕೊಡುವಂತ ವ್ಯವಸ್ಥೆ ಬಟ್ಟಿ ಕೂಡ ಹದಿನೈದು ದಿವಸಕ್ಕೋಸ್ಕರ ರಿವ್ಯೂ ಮಾಡಿ ಸಿದ್ದರಾಮಯ್ಯ ಕರ್ಕೊಂಡು ಬಂದು ಒಂದೂವರೆ ವರ್ಷ ಒಳಗಡೆ ವಾರ ನೀರು ಬಿಡುವಂತ ರೈತರಿಗೆ ಕೂಡ ಮಾಡಿತ್ತು ಇಂಥ ಹತ್ತು ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಲೋಕಸಭಾ ಸದಸ್ಯನಾಗಿರುವಾಗ ನೂರು ಕೋಟಿ ಯೋಜನೆ ಸಜಲ್ದಾರದಲ್ಲಿ ನಾವು ಲೋಕಸಭಾ ಸದಸ್ಯರೇ ಮುಂದುವರಿ ತೆಗೆದುಕೊಂಡು ನಮ್ಮ ಜಿಲ್ಲೆ ಬರುವಂತ ಆಗಿದೆ ಇಡೀ ಸ್ಟೇಟ್ ನಲ್ಲಿ ನೂರು ಕೋಟಿ ರೂಪಾಯಿ ಆ ಸಂದರ್ಭದಲ್ಲಿ ಇವತ್ತು ಅವತ್ತು ನೂರು ಕೋಟಿ ಅಂತ ಹೇಳಿದ್ರೆ ಒಂದು ಸಾವಿರ ಕೋಟಿ ಇವತ್ತು ಅಥವಾ ಸಚಿವನಾದ ನಂತರ ಕೂಡ ಎರಡನೇ ಹಂತದ ಎ ಡಿ ಪಿ ಸ್ಕೀಮು ನಾನು ರಾಜಕಾರಣದಲ್ಲಿ ಏನು ಮಾಡಿದ್ದೇನೆ ತಿಳಬೇಕಲ್ಲ ಎರಡನೇ ಹಂತದ ಎಡಿ ಸ್ಕೀಮ್ ಸ್ಕೀಮು ಏಳ್ನೂರ ಎಂಬತ್ತು ಇಲ್ಲೇ ಯೂನಿವರ್ಸಿಟಿ ಸಂಶೋಧನಾಲಯ ಐವತ್ತೆರಡು ಕೋಟಿ ರೂಪಾಯಿಗಳನ್ನು ನಾನೇ ಮಂಜೂರಾತಿ ಮಾಡಿದ್ದಾರೆ ನೂರ ಯೋಜನೆ ಅದು ಅದರಲ್ಲಿ ಹತ್ತು ಕೋಟಿ ರೂಪಾಯಿಯನ್ನ ಹನ್ನೊಂದು ಕೋಟಿ ರೂಪಾಯಿಯನ್ನ ಯೂನಿವರ್ಸಿಟಿ ಅವರು ಬೇರೆ ಕಡೆಗೆ ಕೊಂಡೋಗಿದ್ದಾರೆ ಯಾರು ಕೇಳೋರಿಲ್ಲ ಮೊನ್ನೆದು ಇವತ್ತು ಐದು ಕೋಟಿ ರೂಪಾಯಿ ಪುನಃ ಮಂಜೂರಾತಿ ಮಾಡಿಸ್ಕೊಟ್ಟೆ ಈ ಸರ್ಕಾರ ಬಂದ ನಂತರ ಮಂಜೂರಾತಿ ಮಾಡಿಸ್ಕೊಟ್ಟೆ ಐದು ಕೋಟಿ ರೂಪಾಯಿ ಇದೆಲ್ಲ ಡೆವಲಪ್ಮೆಂಟ್ ವರ್ಕ್ ಅಲ್ಲ ಇವತ್ತು ಹೇಳ್ತಾರೆ ನಾನು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡ್ತಾ ಇದ್ದೇನೆ ಅಂತೇಳಿ ದಾಖಲೆ ಇದ್ರೆ ಕೊಡ್ಲಿ ಕಾಪು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ವಿನಯ್ ಕುಮಾರ್ ಸ್ವರಕ್ಕೆ ಏನಾದರೂ ಅಡ್ಡಿ ಮಾಡಿದ್ರೆ ದಾಖಲೆ ಕೊಡ್ಲಿ ಬಾಯಿ ಮಾತಲ್ಲಿ ಗದ್ದಿ ಕೇಂದ್ರ ಅಲ್ಲ ಅಂತ ಹೇಳ್ತಾರೆ ವ್ಯವಹಾರಕ್ಕೋಸ್ಕರ ನಾನು ಉಪಯೋಗ ಮಾಡಿಲ್ಲ ಅಂತ ಹೇಳಿ ಇಲ್ಲೇ ಒಂದು ರಿಸಾರ್ಟ್ ಆಗಿದೆ ಮೂವತ್ತೆಂಟು ರೂಮಿನ ರಿಸಾರ್ಟ್ ಆಗಿದೆ ಇಲ್ಲಿ ಕಾಪು ಪುರಸಭೆಯ ವ್ಯಾಪ್ತಿಯ ಒಳಗಡೆ ಸಿಆರ್ ಜೆಟ್ ಪರ್ಮಿಷನ್ ಉಂಟಾ ಎನ್ವೈರ್ಮೆಂಟ್ ಪರ್ಮಿಷನ್ ಉಂಟಾ ಫೈರ್ ಪರ್ಮಿಷನ್ ಇದೆ ಸೆಟ್ ಬ್ಯಾಕ್ ಬಿಟ್ಟಿದ್ದಾರಾ ಹೇಗೆ ಕರೆಂಟ್ ಕನೆಕ್ಷನ್ ಕೊಡ್ತಾರೆ ಇದೆಲ್ಲ ಇಲ್ಲದೆ ಕಂಪ್ಲೀಷನ್ ರಿಪೋರ್ಟ್ ಹೇಗೆ ಆಗ್ತದೆ ಹೇಗೆ ಕರೆಂಟ್ ಕನೆಕ್ಷನ್ ಕೊಡ್ತಾರೆ ವಿನೋದ ಒಂದು ಹೆಣ್ಣು ಮಗಳು ನಾಲ್ಕು ವರ್ಷ ಆಯ್ತು ಮನೆ ಕಟ್ಟಿ ಹೆಜ್ಮಾಡಿಯಲ್ಲಿ ನಾಲ್ಕು ವರ್ಷದಿಂದ ಮನೆಗೆ ಇರ್ಲಿಲ್ಲ ಮೊನ್ನೆ ಮೊನ್ನೆ ಕೊಡಿಸಿದೆವು ಇವರ ಪರ್ಮಿಷನ್ ತೆಕ್ಕೊಂಡು ನಂತರ ಇಲಾಖೆ ಮುಖಾಂತರ ಮೊನ್ನೆ ಕೊಡಿಸಿದ್ದು ನಾಲ್ಕು ವರ್ಷದಿಂದ ಕತ್ತಲೆಯಲ್ಲಿದ್ರು ಏಕಾಏಕಿಯಾಗಿ ಇವರಿಗೆ ಯಾವುದೇ ಕ್ಲಿಯರೆನ್ಸ್ ಇಲ್ಲದೆ ಹೇಗೆ ಸಿಗ್ತದೆ ಕಂಪ್ಲೀಷನ್ ರಿಪೋರ್ಟ್ ಇದು ಬಳಕೆ ಮಾಡಿದ್ದಲ್ಲ ಶಾಸಕರಲ್ಲಿ ಪಾಲುದಾರರು ಅಲ್ವಾ ಶಾಸಕರಲ್ಲಿ ಪಾಲುದಾರರಲ್ವಾ ಒಂದು ಬಡವಣಿಗೆ ಒಂದು ವಿನೋದಿನಿ ಅನ್ನುವಂಥ ಒಂದು ಮೀನುಗಾರ ಮಹಿಳೆಗೆ ನಾಲ್ಕು ವರ್ಷದಿಂದ ಕತ್ತಲೆಯಲ್ಲಿ ಇರಬೇಕು ಇವರಿಗೆ ಯಾವುದೇ ರೀತಿಯ ಕಾನೂನು ಇಲ್ಲ ಇವರಿಗೆ ಏಕಾಏಕಿಯಾಗಿ ಇವತ್ತು ಕಂಪ್ಲೀಷನ್ ರಿಪೋರ್ಟ್ ಕೊಟ್ಟು ಕನೆಕ್ಷನ್ ಕೊಡ್ತಾರೆ ಕರೆಕ್ಟ್ ಕನೆಕ್ಷನ್ ಕೊಡ್ತಾರೆ ಇದು ಇದು ವ್ಯವಹಾರ ಅಲ್ವಾ ಇಂಥದ್ದು ಹತ್ತು ಹಲವಾರು ಇದೆ ನನ್ನದು ಇವತ್ತು ಈ ರೀತಿ ಅವರು ಹೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಕುಮಾರ್ ಸ್ವಾಮೀಗೆ ಕೂಡ ನಾನು ಎಂ ಪಿ ಆಗಿದ್ದೆ ಎಂ ಎಲ್ ಎ ಆಗಿದ್ದೆ ಸುಧಾರಣೆ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಪೆನ್ಷನ್ ಬರ್ತದೆ ನನಗೆ ತಿಂಗಳಿಗೆ ಅದರಲ್ಲಿ ಜೀವನ ಮಾಡ್ತಾ ಇದ್ದೇನೆ ಯಾವ ಆಸ್ತಿ ಹೇಳಿ ನನ್ನ ಸುದೀರ್ಘ ಅವರ ನಲವತ್ತು ವರ್ಷಗಳಲ್ಲಿ ನಾನು ಏನು ಆಸ್ತಿ ಮಾಡಿದ್ದೇನೆ ಅಂತ ಹೇಳಿ ದಾಖಲೆ ಕೊಡಲಿ ಒಂದು ಅಪಾರ್ಟ್ಮೆಂಟ್ ಬಿಟ್ಟರೆ ಉಡುಪಿಯಲ್ಲಿ ಹೆಸರಲ್ಲಿ ಏನಿದೆ ನನ್ನ ಸ್ವಲ್ಪ ಭೂಮಿ ಸಿಕ್ಕಿದೆ ನನಗೆ ಬಂದ ಬಿಟ್ಟರೆ ನನ್ನ ಶ್ರೀಮತಿ ಅವರ ಇವತ್ತು ಸಿರ್ತಾಡಿಯಲ್ಲಿ ಇದೆ ಅದು ಬಿಟ್ರೆ ಬೇರೆ ಎಲ್ಲಿ ನಾನು ದಾನ ಮಾಡಿ ಕೊಡ್ತೇನೆ ಅವರಿಗೆ ಅವ್ರು ಹೇಳಿ ಇಂಥ ಆಸ್ತಿ ವಿನಾಯಕ ಬಾರು ದಾನ ಮಾಡ್ತೇನೆ ಕೊಡ್ತೇನೆ ಸೈಟ್ ನನಗೆ ಎಮ್ ಎಲ್ ಎಗೆ ಸೈಟ್ ಇತ್ತು ಎಂ ಪಿಗೆ ಸೈಟ್ ಇತ್ತು ನಾನು ಎಂ ಎಲ್ ಎ ಸೈಟ್ ತಗೊಂಡಿಲ್ಲ ಎಂ ಪಿ ಸೈಟ್ ಎಸ್ ಎಂ ಕೃಷ್ಣ ಮಂಜನಾ ಮಾಡಿಕೊಟ್ರು ಎಂ ಪಿ ಆಗಿರುವಾಗ ನಿಮಗೆ ಸಾಲ ಆಗಿತ್ತು ಚುನಾವಣೆಗೆ ಅವರಿಗೆ ದುಡ್ಡಿರಲಿಲ್ಲ ಸೇಲ್ ಮಾಡಿದೆ ಇವತ್ತು ಈ ರೀತಿಯಲ್ಲಿ ನಲವತ್ತು ವರ್ಷದಲ್ಲಿ ಯಾವುದು ಕೂಡ ಕಪ್ಪು ಚುಕ್ಕ ಇಲ್ಲದೆ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡದೆ ಮೇಲೆ ಫೋಟೋ ಕೇಸ್ ಇತ್ತ ಕೇಸ್ ಇದ್ದ ಇವರ ಮೇಲೆ ಇಲ್ವಾ ಹೇಳಿ ನೋಡೋಣ ಯಾಕೆ ಸ್ನೇಹಿತ ಕೊಟ್ಟಿದ್ದಾರೆ ಈ ರೀತಿಯಲ್ಲಿ ಇವತ್ತು ಅವ್ರು ಅವರು ಆರೋಪ ಇದನ್ನು ಹೇಳ್ತಾ ಇದ್ದೇನೆ ಸಿ ಇಲ್ಲ ಬ್ಯಾಕ್ ಇಲ್ಲ ನಂತರ ಫೈರ್ ಇತ್ತು ಎನ್ಒಿ ಇಲ್ಲ ಪೊಲೂಷನ್ ಕಂಪ್ಲೀಷನ್ ರಿಪೋರ್ಟ್ ಸಿಗ್ತದೆ ಗುರುಜಿ ಅವರು ಬಂದು ಉದ್ಘಾಟನೆ ಮಾಡ್ತಾರೆ ರವಿಶಂಕರ್ ಗುರೂಜಿ ಅವರು ಆ ರೀತಿಯಲ್ಲಿ ಇನ್ನಾದರೂ ಗೂಬೆ ಕೂರಿಸದನ್ನು ಬಿಡ್ಲಿ ವಾಸ್ತವ ಚರ್ಚೆಗೆ ಎಲ್ಲಿ ಬೇಕಾದರೂ ಬರಲಿ ನಾನು ಬರ್ತೇನೆ ಎಲ್ಲಿ ಬೇಕಾದರೂ ಚರ್ಚೆಗೆ ಕರೀಲಿ ಯಾವುದೇ ರೀತಿ ಕೂಡ ಬೆಳಕು ಬರಲಿ ಹೇಳ್ತಾ ಇದ್ದಾರಲ್ಲ ಅಂತ ಅಂತೇಳಿ ಕೊಡ್ಲಿ ಅವರು ಮಾಹಿತಿ ಕೊಡ್ಲಿ ನಾನು ಕೂಡ ಬಿಡ್ತೇನೆ ನಂತರ ಇದು ಸಿಆರ್ ಸೆಟ್ ಇದ್ದು ನಂತರ ಬ್ಯಾಕ್ ಇದು ಇಲ್ಲ ಪ್ರವಾಸೋದ್ಯಮಕ್ಕೆ ಏನು ಸಂಬಂಧ ಇಲ್ಲ ಪುರಸಭೆಯಲ್ಲಿ ಪುರಸಭೆ ಆಗಿದೆ ಅಲ್ಲಿ ತುಂಬಾ ಜನ ಇತರದ ಕಂಪ್ಲೇಂಟ್ ಕೇಳುವಾಗ ಜಿಲ್ಲಾಧಿಕಾರಿ ಏನು ಹೇಳಿದ್ರೆ ಪ್ರವಾಸೋದ್ಯಮಕ್ಕೆ ಜಾಸ್ತಿ ಉತ್ತೇಜನ ಕೊಡುವ ದೃಷ್ಟಿಯಿಂದ ಕೆಲವು ನಾವು ಒಂದು ಸಡಿಲ ಮಾಡಿರುವುದು ಬಾಯಿ ಮಾತಲ್ಲಿ ಬಾಯಿ ಮಾತಲ್ಲಿ ಬಾಯಿ ಮಾತಲ್ಲಿ ಸಡಿಲ ಮಾಡಿದ್ರೆ ಆಗುದಿಲ್ಲ ಎನ್ಒಿ ಬೇಕು ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಎನ್ಓಸಿ ಬೇಕು ಎನ್ಓ ಸಿ ಇಲ್ಲದೆ ಏಕಾಏಕಿಯಾಗಿ ಪ್ರವಾಸೋದ್ಯಮಕ್ಕೆ ಸೇರ್ಪಡೆ ಅದು ಸೇರ್ಪಡೆ ಆಗಿದೆ ಇಲ್ಲವೋ ನನ್ಗೆ ಗೊತ್ತಿಲ್ಲ ವಿಚಾರ ಮಾಡ್ತೀನಿ ನಾನು ಆದರೆ ನನಗೆ ಮಟ್ಟಿಗೆ ಇಲ್ಲ ಆದರೂ ಕೂಡ ಈ ಇದೆಲ್ಲ ಬೇಕಿ ಹೌದು ಪ್ರವಾಸೋದ್ಯಮ ಆದರೂ ಬೇಡವಾ ಪ್ರವಾಸೋದ್ಯಮ ಅಂತಾರೆ ಏಕೆ ಏಕೆ ಅಲ್ಲಿ ಸಮುದ್ರದಲ್ಲಿ ಕಟ್ಬೋದಾ ಶಟ್ ಬ್ಯಾಕ್ ಬೆಳೆದ್ರೆ ಮಾಡ್ಬೋದಾ ಸಚಿವರುಗಳಿಗೆ ಒತ್ತಡ ಉದ್ದೇಶಪೂರ್ವಕವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಆಗದಂತೆ ತಡೆ ಒಡ್ಡುತ್ತಿದ್ದಾರೆ ಹೇಳಿ ಎಲ್ಲಿ ನಾನು ಅಟಿ ಮಾಡಿದ್ದೇನೆ ಅಂತೇಳಿ ಕ್ಷೇತ್ರದ ಕಾಪು ಕ್ಷೇತ್ರದಲ್ಲಿ ಎರಡು ಬಾರಿ ಚುನಾವಣೆಯಲ್ಲಿ ಸೋತು ಹತಾಶರಾಗಿ ನನ್ನ ಮೇಲೆ ಆಪಾದನೆ ಮಾಡುತ್ತಿದ್ದಾರೆ ಸೋಲು ಗೆಲುವು ಎಲ್ಲ ಸ್ವಾಭಾವಿಕ ಇವತ್ತು ಗೆದ್ದವನ್ನ ನಾಡ್ದು ಗೆಲ್ಬೇಕಂತ ಹೇಳಿ ಒಬ್ಬ ಸೋತ್ರೆ ಎಂತ ಮತ್ತೊಬ್ಬ ಗೆಲ್ಲಿಕ್ಕೆ ಆಗುದು ಯಾವ ರೀತಿ ಸೋಲಾಗಿದೆ ಅಂತ ನನಗೆ ಗೊತ್ತಿದೆ ನಮ್ಮ ಹತ್ರ ದುಡ್ಡಿನ ಶಕ್ತಿ ಇಲ್ಲ ಇವತ್ತು ಸೋಲಾಗಿರ್ಬೋದು ಇವತ್ತು ಮತದಾರರನ್ನ ಪರ್ಚೇಸ್ ಮಾಡಿ ಗೆಲುವು ಆಗಿರಬಹುದು ಆದರೆ ಅದೇ ಅಂಶ ಆಗುವುದಿಲ್ಲ ಪ್ರತಿ ಸಲ ಅದು ಕೂಡ ನಡೆಯುವುದಿಲ್ಲ ಆ ದೃಷ್ಟಿಯಲ್ಲಿ ನಾನು ಸೋತಿದ್ದೇನೆ ಗೆದ್ದಿದ್ದೇನೆ ನನ್ನ ಜೀವಮಾನ ಇಡೀ ನಾನು ಜನಸೇವೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ ಮಾಡಿದ ತಪ್ಪು ಕಾಪಿನಲ್ಲಿ ಇವ್ರದೇ ಪಂಚಾಯತ್ ಅಧ್ಯಕ್ಷರಿದ್ರು ಆಶಕ್ಕ ಆಶಾ ನಾಯಕ್ ಮಲ್ನಾಡಿನಲ್ಲಿ ಇವ್ರದೇ ಅಧ್ಯಕ್ಷರಿದ್ರು ಎಸ್ ಡಿ ಮತ್ತು ಇವರು ಒಟ್ಟಿಗೆ ಮಾಡಿಕೊಂಡು ಪಂಚಾಯತ್ ಆಗಿತ್ತು ಇಲ್ಲಿ ಉಳಿಯಾರ್ಗೋಳಿಯಲ್ಲಿ ಇವ್ರದೇ ಪ್ರದೀಪ್ ಅವರು ಅಧ್ಯಕ್ಷರಾಗಿದ್ರು ಮೂರು ಜನ ಅಧ್ಯಕ್ಷರು ಸಭೆಯಲ್ಲಿ ನಿರ್ಣಯ ಮಾಡಿಕೊಟ್ಟಿದ್ದಾರೆ ಮತ್ತು ನಿರ್ಣಯ ಮಾಡಿಕೊಟ್ಟಿದ್ದಾರೆ ಅವ್ರದೇ ಪಕ್ಷದವರು ಮೂರು ಮೂರು ಪಂಚಾಯತ್ ಕೂಡ ಅವರದೇ ಅವರೇ ನಿರ್ಣಯ ಮಾಡಿಕೊಟ್ಟಿದ್ದಾರೆ ಆ ನಿರ್ಣಯಕ್ಕೆ ಅನುಗುಣವಾಗಿ ಡೆಪ್ಟಿ ಕಮಿಷನರ್ ಅವರು ವರದಿ ಕಳಿಸಿ ಪುರಸಭೆ ಆಗಿದೆ ಆರ್ ಎಸ್ ಎಸ್ ಅವರು ಯಾವುದೇ ಪಾದಯಾತ್ರೆಗೆ ಬರಲಿಲ್ಲ ಪಾದಯಾತ್ರೆ ಮೊನ್ನೆ ರಾಹುಲ್ ಗಾಂಧಿ ಅವರು ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮಣಿಪುರದಿಂದ ಬಾಂಬೆವರೆಗೆ ಹತ್ತು ಸಾವಿರ ಕಿಲೋಮೀಟರ್ ದೂರ ಪದ ಜಾರ ಜೋಡೋ ಕಾರ್ಯಕ್ರಮ ಮಾಡಿದ್ದಾರೆ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ವಿರೋಧ ಪಕ್ಷ ನಾಯಕರಾಗಿರುವಾಗ ಜನಾರ್ದನ ರೆಡ್ಡಿಯ ಸವಾಲು ಹಾಕಿದ್ರು ಬನ್ನಿ ಗಣಿಗಾರಿಕೆಯ ಇದನ್ನ ಪ್ರಸ್ತಾಪ ಬನ್ನಿ ನೋಡ್ಕೊಳ್ತೇನೆ ಬಳ್ಳಾರಿ ಬನ್ನಿ ನೋಡ್ಕೊಳ್ತೇನೆ ಅಂತ ಹೇಳಿದರು ಅಲ್ಲೇ ದೊಡ್ಡ ಸಿದ್ದರಾಮನವರು ಪಾದಯಾತ್ರೆ ಪ್ರಾರಂಭ ಮಾಡಿದ್ರು ಆ ಪಾದಯಾತ್ರೆ ಏನಾಗಿತ್ತು ಅಂತಂದ್ರೆ ಹಣ ಬಲವೋ ಜನ ಬಲವೋ ಅಂತ ಆಗಿತ್ತು ನಾವು ಕೂಡ ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ದೂರ ನಡೆದಿದ್ದೇವೆ ಪಾದಯಾತ್ರೆ ಅಲ್ಲಿ ಬಳ್ಳಾರಿಗೆ ಹೋದಾಗ ಇಡೀ ಧೂಳು ಗಡಿಯ ಧೂಳು ಎಲ್ಲ ಆಕಾಶಕ್ಕೆ ಹೋಯಿತು ಎರಡು ಮೂರು ಲಕ್ಷ ಜನ ಸೇರಿದರು ಅದರ ಪರಿಣಾಮವಾಗಿ ಇವತ್ತು ಎಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುವಂಥ ಜನಾರ್ದನ್ ರೆಡ್ಡಿ ಅವರು ಒಂದು ಜೈಲಿನಲ್ಲಿ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಊಟ ಮಾಡುವಂಥ ಪರಿಸ್ಥಿತಿ ಬಷ್ಟು ಅಷ್ಟು ಶಕ್ತಿ ಇದೆ ಯಾತಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ರು ಈ ಕರ್ನಾಟಕ ರಾಜ್ಯದ ಖಜಾನೆಗೆ ಕಣ್ಣ ಹಾಕುವಂಥ ಕೆಲಸ ಕಾರ್ಯ ಮಾಡಿದಂಥ ಜನಾರ್ದನ್ ರೆಡ್ಡಿ ವಿರುದ್ಧ ಹೋರಾಟವನ್ನು ಮಾಡಿದ್ರು ನಂತರ ಮೇಕೆದಾಟು ಬೇಕೆದಾಟು ಒಂದು ಕೋಟಿ ಜನರಿಗೆ ನೀರು ಕೊಡಲಿಕ್ಕೆ ಆಗ್ತದೆ ನೀರಾವರಿಗೋಸ್ಕರ ಕುಡಿಯೋ ನೀರು ಕೊಡಲಿಕ್ಕೆ ಇವತ್ತು ಸಾಧಾರಣ ಅರವತ್ತು ಟಿ ಎಂ ಸಿಗಿಂತ ಜಾಸ್ತಿ ನೀರು ಸಮುದ್ರಕ್ಕೆ ಹೋಗಿದೆ ಆ ಸಮುದ್ರ ನೀರನ್ನು ಅಣೆಕಟ್ಟು ಮಾಡಿಕೊಳ್ತೇವೆ ನಮಗೆ ಅವಕಾಶ ಕೊಡಿ ಹೇಳಿ ಪರ್ಮಿಷನ್ ಕೇಳಿದರೆ ಚುನಾವಣಾ ಸಭೆಯಲ್ಲಿ ಕುಮಾರಸ್ವಾಮಿ ಹೇಳಿದ್ರು ಐದು ನಿಮಿಷದಲ್ಲಿ ಪರ್ಮಿಷನ್ ಕೊಡಿಸ್ತೇನೆ ಅಂತೇಳಿ ಬೇಕೆದಾಟಿಗೆ ಇವತ್ತು ಹೇಳ್ತಾರೆ ಬೇರೆಡೆ ಹೇಳ್ತಾ ಇದ್ದಾರೆ ಅದಕ್ಕೆ ಪಾದಯಾತ್ರೆ ಮಾಡಿದೆವು ಜನರ ಕಾಸಿಗೋಸ್ಕರ ಸರ್ಕಾರದ ಖಜಾನೆ ಲೂಟಿ ಆಗೋದಕ್ಕೋಸ್ಕರ ನೀರಿರ ಒಂದು ರೈತರಿಗೆ ನೀರು ಒದಗಿಸೋಸ್ಕರ ಪಾದಯಾತ್ರೆ ಕಾಂಗ್ರೆಸ್ ಪಕ್ಷ ಮಾಡಿತ್ತು ಇವ್ರದಿಂತದ್ದು ಇವರ ಪಾದಯಾತ್ರೆ ಯಾಕೆ ಮೂಡಾದಲ್ಲಿ ಮೂಡದಲ್ಲಿ ಇವತ್ತು ಪಾರ್ವತಮ್ಮನಿಗೆ ಸೇರಿದಂಥ ಸಿದ್ದರಾಮಯ್ಯನವರ ಮಿಸಸ್ ಭಾರತಮ್ಮನಿಗೆ ಸೇರಿದಂಥ ಜಾಗ ಏನಿದೆ ಅದನ್ನು ಅಕ್ವೈರ್ ಮಾಡಿಕೊಂಡು ಹಂಚಿಬಿಟ್ಟಿದ್ರು ಮೂಡದವರು ಅದಕ್ಕೋಸ್ಕರ ಪರ್ಯಾಯವಾಗಿ ನಮಗೆ ಸೈಟ್ ಕೊಡಬೇಕು ಅಂತ ಹೇಳುವಾಗ ಪರ್ಯಾಯವಾಗಿ ಸೈಟ್ ಕೊಟ್ಟಿದ್ದಾರೆ ಅದು ಬರೀ ಇವರಿಗೆ ಮಾತ್ರ ಕೊಟ್ಟಿಲ್ಲ ನೂರೈವತ್ತು ಜನರಿಗೆ ಕೊಟ್ಟಿದ್ದಾರೆ ನೂರೈವತ್ತು ಜನರಿಗೆ ಕೊಟ್ಟಿದ್ದಾರೆ ಕೊಟ್ಟಂಥ ಸದ್ದಲ್ಲಿ ನನಗೆ ಗೊತ್ತಿದೆ ನಾನು ಅಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದವ ಮೈಸೂರಲ್ಲಿ ಆ ಸದಲ್ಲಿ ನಾನು ಮಾಸ್ಟರ್ ಪ್ಲಾನ್ ಮಾಡಲಿಕ್ಕೆ ಹೋಗಲಿಲ್ಲ ಕಡೆಗೆ ಮಾಡಿದೆ ಯಾಕೆ ಮಾಡಿಲ್ಲ ಅಂತ ಹೇಳಿದರೆ ರಾಮದಾಸ್ ಎನ್ನುವಂಥ ಶಾಸಕ ಗುಜರಾತಿಗೆ ಹೋಗಿ ಗುಜರಾತ್ನಲ್ಲಿ ಅಲ್ಲಿಯ ಜನರನ್ನ ಇಲ್ಲಿ ಇನ್ನೊಂದು ಮಾಡುವಂಥ ರೀತಿಯಲ್ಲಿ ಮಾಡಿ ಯಾರು ಮೋದಿ ಭರವಸೆ ಭರವಸೆ ಅವಾಗ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದರು ಅವರಿಗೆಲ್ಲ ಭೂಮಿ ಕೊಡಿಸುವಂತ ರೀತಿಯಲ್ಲಿ ಇಲ್ಲಿ ಪರ್ಚೇಸ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಸರಿಯಾದ ರೀತಿ ತನಿಖೆ ಆದರೆ ಮೋದಿ ಅವರಿಗೆ ಹೋಗ್ತದೆ ಬರೀ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಮೋದಿ ಅವರಿಗೆ ಕೂಡ ಹೋಗ್ತದೆ ಇದು ಇವತ್ತು ಆ ರೀತಿಯಲ್ಲಿ ಒಂದು ಒಂದು ಕಚೇರಿ ಈಗ ಕೂಡ ರಾಮದಾಸನ ಕಚೇರಿ ಅಲ್ಲೇ ಇದೆ ರಾಮದಾಸ್ ತಮ್ಮ ಗುಜರಾತ್ ಅಲ್ಲೇ ಇದ್ದಾರೆ ಈ ರೀತಿಯಲ್ಲಿ ಇವತ್ತು ಯಾರು ನಲವತ್ತೆಂಟು ಸೈಟ್ ತಗೊಂಡಂತ ಕುಮಾರಸ್ವಾಮಿ ಪಾದಯಾತ್ರೆ ಜೈಲಿಗೆ ನೋಟಿಫಿಕೇಶನ್ ಮಾಡಿ ಜೈಲಿಗೆ ಹೋದಂತ ಯಡಿಯೂರಪ್ಪನವರು ಹದಿಮೂರು ಜನ ಜೈಲಿಗೆ ಹೋಗಿದ್ದಾರೆ ಪತ್ರಿಗಳು ಅವರು ಇವತ್ತು ಪಾದಯಾತ್ರೆ ಮಾಡ್ದ ಮತ್ತೆ ಅದೇ ರೀತಿಯಲ್ಲಿ ಚೆಕ್ಕಿನಲ್ಲಿ ಲಂಚ ತಕೊಂಡ್ರಲ್ಲ ಯಡಿಯೂರಪ್ಪನವರು ಯಾರು ನೋಟು ಕೌಂಟ್ ಮಾಡುವಂಥ ಮಿಷಿನ್ ಇಟ್ಟುಕೊಂಡವರು ಕಾಂಗ್ರೆಸ್ನವರು ಬಿ ಜೆ ಪಿನವರು ಎಲ್ಲ ಮಿಷಿನ್ ಇಟ್ಕೊಂಡಿದ್ದಾರಲ್ಲ ಮನೆಯಲ್ಲಿ ಇವತ್ತು ಈ ರೀತಿಯಲ್ಲಿ ಅದಕ್ಕೆ ಯಾವುದೇ ರೀತಿಯ ಸತ್ವ ಇಲ್ಲ ಇವಾಗಲೇ ಸರ್ಕಾರ ಸಂಬಂಧಪಟ್ಟಂತ ಸರ್ಕಾರ ದೇಸಾಯಿ ಅನ್ನುವಂಥ ನಿವೃತ್ತ ನ್ಯಾಯಾಧೀಶರ ನೇಮಕಾತಿ ಮಾಡಿ ತನಿಖೆ ಮಾಡಲಿಕ್ಕೆ ಚಾಲನೆ ಕೊಟ್ಟಿದೆ ಏನಿದೆ ಮತ್ತೆ ಪಾದಯಾತ್ರೆಯಲ್ಲಿ